ಲಕ್ಕವಳ್ಳಿಯ ಭದ್ರಾ ಜಲಾಶಯದಲ್ಲಿ ಮುಳುಗಿ ತಂದೆ ಮಗ ಸಾವು. ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ನಿವಾಸಿ ಲತೀಫ್ ಹಾರ್ಡ್ವೇರ್ ಮಾಲೀಕರಾದ ಮೊಹಮ್ಮದ್ ಜಾಬೀರ್ ಹುಸೇನ್ ಹಾಗೂ ಕುಟುಂಬಸ್ಥರು ಲಕ್ಕವಳ್ಳಿಯಲ್ಲಿರುವ ಭದ್ರಾ ಡ್ಯಾಂ ನೋಡಲು ಹೋದ ಸಂದರ್ಭದಲ್ಲಿ ಜಾಬೀರ್ ಹುಸೇನ್ ರವರ ಮಗ ಕಾಲು ಜಾರಿ ಭದ್ರಾ ಜಲಾಶಯಕ್ಕೆ ಬಿದ್ದಾಗ ಮಗನನ್ನು ರಕ್ಷಿಸಲು ನೀರಿಗೆ ಧುಮುಕಿದ ತಂದೆ ಮಗನನ್ನು ರಕ್ಷಿಸಲು ಸಾಧ್ಯವಾಗದೆ ಇಬ್ಬರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುತ್ತಾರೆ. ಮಗನ ಮೃತದೇಹ ದೊರಕಿದ್ದು, ತಂದೆಯ ಮೃತದೇಹ ಶೋಧ ಕಾರ್ಯ ಮುಂದುವರೆದಿದೆ.
ನಮಸ್ಕಾರ.
ಸರ್, ಇವತ್ತಿನ ಕಾರ್ಯಾಚರಣೆ ಯಾವ ರೀತಿ ಇತ್ತು?
ಈ ಕಾರ್ಯಾಚರಣೆ ಅಂದ್ರೆ ಹೇಳ್ಬೇಕಾದ್ರೆ ತುಂಬಾ ದುಃಖ ಆಗ್ತದೆ. ಯಾಕಂದ್ರೆ ಒಂದೇ ಮನೆಯ ತಂದೆ ಮತ್ತು ಮಗ ತೀರ್ಕೊಂಡು ತುಂಬಾ ಆ ದೇವರು ಆ ಮನೆಯವರಿಗೆ ದುಃಖ ಸಹಿಸಿಕೊಳ್ಳೋ ಶಕ್ತಿ ಕೊಡ್ಲಿ ಅಂತ ನಾನು ದೇವರಲ್ಲಿ ಮೊದಲನೇ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಇಲ್ಲಿನ ಗ್ರಾಮಸ್ಥರು ಹಾಗೂ MLA ಅವರು ಮೋಹಣ್ಣ ಅವರು ಹಾಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಇಲ್ಲಿ ಬರುವಾಗ ನಮಗೆ ಸಂಜೆ 5 ಗಂಟೆಗೆ ಕಾಲ್ ಬಂತು. ಬಂದಾಗ ನನಗೆ ಸಹ ಹುಷಾರಿಲ್ಲ, ಬೆಳಿಗ್ಗೆಯಿಂದ ನಾನು ಮಲಗಿದ್ದೆ ಮನೆಯಲ್ಲಿ. ಮತ್ತೆ ಈ ಯಾರೋ ಬಿದ್ದಂತ ಹೇಳಿದ್ರೆ ಅಪ್ಪ ಎದ್ಕೊಂಡು ಮತ್ತೆ ಡ್ರೆಸ್ ಹಾಕೊಂಡು ರಾತ್ರಿ ಬಂದು ಇಲ್ಲಿ ಬರೋ ರಾತ್ರಿ 1:30 ಗಂಟೆ ಆಯ್ತು. ಆದ್ರೆ ದೇವರ ದಯದಿಂದ ಒಂದು ಆ ಮಗನ ದೇಹ ಸಡನ್ ಆಗಿ ಮೇಲೆ ಬಂದಿತ್ತು. ಆದ್ರೆ ತಂದೆ ಅಡಿಯಲ್ಲಿ ಉಳ್ಕೊಂಡಿದ್ರು. ಮತ್ತೆ ಕೆಳಗಡೆ ಒಂದು 20ರಿಂದ 30 ಅಡಿ ಇರ್ಬೋದು ಅದು. ಕೆಳಭಾಗದಲ್ಲಿ ಕಲ್ಲಿನಲ್ಲಿ ಇವರ ದೇಹ ಸಿಕ್ಕಿತ್ತು. ದೇಹ ಸಿಗಬೇಕಾದ್ರೆ ಜನತೆ ಇಲ್ಲಿ ಎಲ್ಲರ ಆಶೀರ್ವಾದ ಹಾಗೆ ಇಲ್ಲಿ ಗ್ರಾಮ ದೇವರ ಒಂದು ಆಶೀರ್ವಾದದಿಂದ ಆದಷ್ಟು ಬೇಗ ಸಿಕ್ತು. ಇನ್ನು ಇಂಥ ಅನಾಹುತ ಆಗಬಾರ್ದಂತ ನಾನು ಎಲ್ಲರಲ್ಲೂ ಕೈ ಮುಗಿದು ಕೇಳ್ತಾ ಇದ್ದೀನಿ.
Thank you. ಏನಿಲ್ಲ, ಆ ಘಟನೆ ಆಕಸ್ಮಿಕವಾಗಿ ಅವ್ರ ಇಡೀ ಕುಟುಂಬ ಪಾಪ ಇವತ್ತು ಭಾನುವಾರ ಅಂತೇಳಿ ಡ್ಯಾಮ್ ನೋಡ್ಲಿಕ್ಕೆ ಬಂದಾಗ ಮೊದಲನೇದಾಗಿ ಅವ್ರ ಮಗ ಆಕಸ್ಮಿಕವಾಗಿ ಡ್ಯಾಮಿಗೆ ಬಿದ್ದಿದ್ದಾನೆ. ಆ ಮಗನ ಉಳಿಸ್ಲಿಕ್ಕೆ ಅವ್ರ ತಂದೆನೂ ಕೂಡ ಪಾಪ ಬಿದ್ದಿದ್ದಾರೆ. ಹಾಗಾಗಿ ಎರಡು ಕೂಡ ಇವತ್ತು ನಮ್ಮ ಭದ್ರಾವತಿ ಇತಿಹಾಸದಲ್ಲಿ ತಂದೆ ಮಗ ದುರಂತ ಆಗಿರೋದು ಇದು ದುರಂತ, ತುಂಬ ನೋವಾಗ್ತಾ ಇದೆ. ಆದರೆ ಮತ್ತೆ ಈಶ್ವರ್ ಅವರು ಪಾಪ ನಾವು ಅವ್ರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು. ಯಾಕೆಂದರೆ ಅವರಲ್ಲಿ ನನ್ನ ಹತ್ರ ಅವ್ರ ಕೈನ ಒಂದು 3-4 ಬಾಡಿ ತಗ್ಸಿದ್ದೀನಿ ಆಲ್ರೆಡಿ. ಈಗ ಅವ್ರ ಹತ್ರ ಹೋದ ವರ್ಷ ಒಂದು ಇದೇ ಥರ ಒಬ್ಬ ಹುಡುಗ ಬಿದ್ದು ತಗ್ಸಿದ್ವಿ.
ಹೌದೌದು, ಇದೇ ಭಾಗದಲ್ಲಿ.
ಪಾಪ ಅವರಿಗೆ ನಾವು ಬೇರೆಯವರಾದರೆ ಒಂದು ಬಾಡಿ ತೆಗೆದ್ರೆ 50,000 60,000 ದುಡ್ಡು ಕೇಳ್ತಾರೆ. ಈಶ್ವರ್ ಅವರು ಕೇವಲ ಡೀಸೆಲ್ಲು ಖರ್ಚು ಮಾತ್ರ, ಮತ್ತು ಅವ್ರದ್ದು ಬೇರೆ ಏನು ವಿಷಯಗಳನ್ನ ದುಡ್ಡು ಕೊಟ್ಟಿದ್ದನ್ನು ವಾಪಸ್ ಕೊಡ್ತಾರೆ. ಇಂಥ ಒಂದು ಮಹಾಪುರುಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಇರೋದ್ರಿಂದ ನಮ್ಮೆಲ್ಲರ ಭಾಗ್ಯ. ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ದೇವರು ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ವಿನಂತಿ ಮಾಡ್ತೀನಿ.
ಸರ್, ಈ ಕುಟುಂಬಸ್ಥರಿಗೆ ಏನಂತ ಹೇಳ್ತೀರಾ?
ಕುಟುಂಬಸ್ಥರಿಗೆ ತುಂಬ ದುಃಖ ಆಗ್ತದೆ. ನಮ್ಗೆ ಏನು ಹೇಳಬೇಕಂದ್ರೆ ಅರ್ಥ ಆಗ್ತಾಯಿಲ್ಲ. ಅವ್ರ ಕುಟುಂಬ ತುಂಬ ಇನ್ನೋಸೆಂಟ್ ಫ್ಯಾಮಿಲಿ ಇದು. ಒಂದು ವರ್ತಕರಾಗಿ ಬಂದಂಥ ಫ್ಯಾಮಿಲಿ ಅವರು ತುಂಬ ಇನ್ನೋಸೆಂಟ್. ನಾವು ಚಿಕ್ಕ ವಯಸ್ಸಿಂದ ಅವರ ನಮ್ಮ ಒಡನಾಟ ತುಂಬ ಇದೆ. ನಮ್ಮ ಮನೆ ಪಕ್ಕದಲ್ಲೇ ನಮ್ಮ ಅವರು ಇರೋದು. ತುಂಬ ಇನ್ನೋಸೆಂಟು ಭಾಳ. ಅವರು ಯಾರಿಗೂ ಗೊತ್ತಿಲ್ಲದೆ ಎಲೆಮರೆಕಾಗಿದ್ದರು. ಇವತ್ತು ಯಾವತ್ತೂ ಬಂದವರಲ್ಲ, ಆಕಸ್ಮಿಕವಾಗಿ ಬಂದ್ಬಿಟ್ಟಿದ್ದಾರೆ. ಅವ್ರ ಕುಟುಂಬಕ್ಕೆ ದೇವರು ಒಳ್ಳೆ ಧೈರ್ಯ ದುಃಖ ಭರಿಸುವ ಶಕ್ತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ದೇವರ ಹತ್ರ ನಾನು.
ದುಃಖ ಸಹಿಸಿಕೊಳ್ಳೋ ಶಕ್ತಿ ಕೊಡ್ಲಿ.
Okay sir, thank you.
ಪಾಪ ತುಂಬ ಶ್ರಮ ಹಾಕಿ ಶಾಸಕರು ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು, ನೋಡಪ್ಪ ನಮ್ಮ ಭದ್ರಾವತಿ ಹುಡುಗರು ಹಿಂಗೆ ಅಕಸ್ಮಾತ್ ಆಗೋಡಿದೆ, ತಾವೆಲ್ಲರೂ ಸ್ವಲ್ಪ ಸಹಕಾರ ಮಾಡ್ಬೇಕು ಅಂದಾಗ ಸಂಜೆ 3:30ಯಿಂದ ನಮ್ಮ ಇಡೀ ನಮ್ಮ ಕಾರ್ಯಕರ್ತರು ಹುಡುಗರು, ನಮ್ಮ ಕಾರ್ಯಕರ್ತರು ಮೂರ್ಗ ಇರ್ಬೋದು, ಗಿರಿ ಇರ್ಬೋದು, ಎಲ್ಲ ಹುಡುಗರು ಕಾರ್ಯಕರ್ತರು ತುಂಬ ಶ್ರಮ ಹಾಕಿ ಇಲ್ಲಿ ಬಂದಂಥ ಭದ್ರಾವತಿಯಿಂದ ಬಂದಂಥ ಎಲ್ಲ ಅವರ ಕುಟುಂಬದಸ್ಥರಿಗೂ ಮತ್ತು ಅವ್ರ ಕಳ್ಳು ಬಳಿಗಳಿಗೂ ಕೂಡ ಸಾಂತ್ವನ ಹೇಳಿ ಅವರಿಗೆ ಊಟದ ವ್ಯವಸ್ಥೆ ಐತಿ, ಟೀ ವ್ಯವಸ್ಥೆನೂ ಕೂಡ ತುಂಬ ಮಾಡಿದ್ದಾರೆ.
ಭಾಷಾ ಭಾಷಾ.
ಅವರಿಗೆ ವಿಶೇಷವಾಗಿ ಅಭಿನಂದನೆ ನಾನು ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ.
Okay sir.
ನನ್ನ ಹೆಸರು ಮುಸವೀರ್ ಬಾಷಾ ಅಂತ ಹೇಳಿ. ಏನು ಇವತ್ತು ಘಟನೆ ನಡೀತು, ಇದು ಯಾರ ಮನೆಯಲ್ಲೂ ನಡಿಬಾರ್ದು, ಇದು ದುಃಖಕರ ಘಟನೆ. ಬಟ್ ನಮ್ಮ ಮಲ್ಪೆ ಈಶ್ವರಣ್ಣವರು ಮಧ್ಯರಾತ್ರಿ 1:33ಕ್ಕೆ ಬಂದು ಕೇವಲ 5ರಿಂದ 6 ನಿಮಿಷದಲ್ಲಿ ಏನು ಬಾಡಿ ನೀರಲ್ಲಿ ಮುಳುಗಿತ್ತು ಅದನ್ನ ಎತ್ತೋದ್ರಲ್ಲಿ ಯಶಸ್ವಿ ಆದ್ರು. ದೇವರು ಅವರಿಗೆ, ಅವ್ರ ಕುಟುಂಬಸ್ಥರಿಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ಇಂಥ ಘಟನೆಗಳು ಯಾರ ಕುಟುಂಬದಲ್ಲೂ ಆಗದೇ ಇರಲಿ. ಮತ್ತು ನನ್ನ ಈ ಭಾಗದ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಮತ್ತು ನಮ್ಮ ಸ್ನೇಹಿತರಾದಂಥ ಮುರುಗಣ ಆಗಿರ್ಲಿ, ಗಿರಿಯಣ್ಣ ಆಗಿರ್ಲಿ, ನಮ್ಮೆಲ್ಲ ಈ ಭಾಗದ ಮುಖಂಡರುಗಳು ಬಿಲ್ಲ ಆಗಿರ್ಲಿ, ಯಾರೇ ಇರಲಿ, ಅವರೆಲ್ಲ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಭದ್ರಾವತಿಯ ಶಾಸಕರು ಮತ್ತು ಭದ್ರಾವತಿಯ ಎಲ್ಲ ನಾಯಕರು ಮತ್ತೆ ನಮ್ಮ BS ಗಣೇಶಣ್ಣನವರು ಅವರೆಲ್ಲರೂ ಕೂಡ ಈ ಕಾರ್ಯಾಚರಣೆಗೆ ಸಂಪೂರ್ಣವಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಮೋಹನಣ್ಣವರು ರಾತ್ರಿ 9:30ಗೆ ಬಂದವರು ಮೃತದೇಹ ಸಿಗೋವರೆಗೂ ನಮ್ಮ ಜೊತೆಯಲ್ಲೇ ಇದ್ರು. ಅವರಿಗೂ ಕೂಡ ನಾನು ತುಂಬಾ ಹೃದಯದ ಕೃತಜ್ಞತೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಇಂಥ ಘಟನೆಗಳು ಯಾರ ಮನೆಯಲ್ಲೂ ನಡೆಯೋದು ಬೇಡ
ಅಣ್ಣ, ಇವತ್ತು ತೀರೋಗಿದಾರಲ್ಲ ಅವರು ನಿಮ್ದು ಒಡನಾಟ ಹೆಂಗಿತ್ತಣ್ಣ?
ಅಣ್ಣ. ನಾವು ಅವ್ರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡಿದ್ವಿ. ಅವರ ತಮ್ಮ ಇದಾರಲ್ಲ, ಅವ್ರ ತಮ್ಮ ನನಗೆ ಆತ್ಮೀಯರಾಗಿದ್ರು. ಭದ್ರಾವತಿಯರು ಎಲ್ಲರೂ ನಮಗೆ ಸ್ನೇಹಿತರೇ ಇದ್ದಾರೆ.
ಹ್ಮ್.
ಬಹುಶಃ ಅವರೆಲ್ಲರೂ ನಮ್ಮ ಜೊತೆ ಒಳ್ಳೆ ಸಹಕಾರದಿಂದನೇ ಇದ್ರು. ಇಂಥ ಘಟನೆ ಆಗ್ಬಾರ್ದಾಗಿತ್ತು, ನಮಿಗೂ ತುಂಬಾ ನೋವಾಯ್ತು. ನಾವು ಹೊರಗಡೆ ಇದ್ವಿ. ಇಮಿಡಿಯೇಟ್ ಆಗಿ ನಮ್ಮ ಸ್ನೇಹಿತ ಮುರುಗಣ್ಣ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಬಂದ್ವಿ.
ಘಟನೆ ನಡೆದಿದ್ದಾದ್ರೆ ಯಾವ ರೀತಿ ಇಲ್ಲಿ
ಘಟನೆ ಅದೇ ಆಟ ಆಡಕ್ ಬಂದಿದ್ದಾರೆ, ಕಾಲ್ ಜಾರಿ ಮಿಸ್ ಆಗಿ ಆಗ್ಬಾರ್ದಾಗಿತ್ತು, ಆಗಿದೆ ಅಷ್ಟೇ.
ಕಾಲ್ ಜಾರಿದ ಆಗಿರ್ತಕ್ಕಂಥ ಒಂದು ಘಟನೆ ಇದು.
ಹೌದೌದು,
ಇದು ಒಂದು ಭದ್ರಾವತಿಗೆ ಒಂದು ಇವತ್ತು ಕರಾಳ ದಿನ ಅಂತ ಹೇಳ್ತೀರಾ ನೀವು?
ಕಳಂಕ, ಕರಾಳ ದಿನ.
ಹ್ಮ್.
ಹೌದು
ಅಂದ್ರೆ ಒಂದೇ ದಿವಸ ತಂದೆ ಮಗ ಇಬ್ರು ಕೂಡ.
ಸರ್, ಇಂಥ ದುಃಖ ಯಾವ ಮನೆಯಲ್ಲೂ ನಾವು ನೋಡಿಲ್ಲ.
ಒಂದೇ ಮನೆಯಿಂದ ಇಬ್ರು ಹೋಗಿದ್ದಾರೆ.
ಇದೇ ಫಸ್ಟ್ ಆಗ್ಲಿ, ಇದೇ ಲಾಸ್ಟ್ ಆಗ್ಲಿ ಸರ್, ಅಷ್ಟೇ ನಾವ್ ಹೇಳ್ತೀವಿ.
ಓಕೆ, ಧನ್ಯವಾದಗಳು.
Okay okay.
Okay sir, thank you.